Audio Jungle. Audio Jungle.
ವೀಕ್ಷಕರೇ, ಜನನಾಯಕ ಅಪ್ಪು T V ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ.
ಸ್ವಲ್ಪ ಬಿಲ್ಡಿಂಗ್ ಪ್ರಾಬ್ಲಮ್ ಇದೆ. ಬಿಲ್ಡಿಂಗ್ ಸುಸೂತ್ರ ನಡೆಯುತ್ತೆ, ನಡೆಸ್ಕೊಡ್ತೀವಿ ನಾವು. ನಾಡು ಕ್ಲೀನಿಂಗ್ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತೀವಿ, ಮಾಡಿಸ್ತೀವಿ.
ಏನೇನು ಇಲ್ಲಿ ನಿಮಗೆ ಅನುಕೂಲ ಇದೆ?
ಎಲ್ಲ ಇದೆ, ಪೇಪರ್ಸ್, ಬುಕ್ಸ್, ಕತೆ ಬುಕ್ಗಳು ಎಲ್ಲ ಸಿಗ್ತವೆ.
ಕತೆ ಬುಕ್ಗಳೆಲ್ಲ ಸಿಗ್ತವೆ. ಹಾಂ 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 ಯಾರು ಇಲ್ಲಿ ಕೆಲಸ ಮಾಡೋರು, ಮೇಲ್ವಿಚಾರಕರು?
ಮ್ಯಾನೇಜರ್ ಅವರು ಈಶಣ್ಣ.
ಹ್ಞೂ ಈಶಣ್ಣ ಈಶಣ್ಣ
ಈಶಣ್ಣ ಈಶಣ್ಣ
ಹೌದು ಸರ್.
ಎಷ್ಟು ವರ್ಷದಿಂದ ಅವ್ರು ಕೆಲಸ ಮಾಡೋದು ಇಲ್ಲಿ ಈಗ?
ಸುಮಾರು ಒಂದು ಹದಿನೈದು ಒಂದು
ಸುಮಾರು ಹದಿನಾರು ವರ್ಷ ಸರ್.
ಹಾಂ,
ಹದಿನೈದು ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾರೆ.
ಹದಿನಾರು ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಾರೆ. ಹಾಂ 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 ಎಲ್ಲ ನೀರು ಸಿಗ್ತಾವೆ ಕುಡಿಯೋಕ್ಕೆ?
ನೀರು ಸಿಗ್ತವೆ ಸರ್, ಪೇಪರ್ ಗೀಪರ್ ಎಲ್ಲ ಸಿಗ್ತಾವೆ.
ಹಾಂ, ಎಲ್ಲಿಟ್ಟಿದ್ದಾರೆ ನೀರು? ಎಲ್ಲಿದೆ ಈಗ? ನನಗಿಲ್ಲಲ್ಲ ಕುಡಿಯೋಕೆ ನೀರು.
ಸಿಂಟೆಕ್ಸ್ ಐತೆ ಸರ್, ಮೇಲೆ ಐತೆ.
ನಾವು ಸಿಂಟೆಕ್ಸ್ನಾಗ ಹೋಗಿ ಕುಡಿಬೇಕಾ?
ಇಲ್ಲ ಸರ್, ನೆಲೆ ಐತೆ ಸರ್.
ಮೇಲೆ ಐತೆ ಸರ್, ಮೇಲೆ ಐತೆ.
ಹಾಂ,
ಗ್ರಂಥಾಲಯ ಇತ್ತು ಅಲ್ಲಿ. ಗ್ರಂಥಾಲಯ ಇದ್ದಿದ್ದು ಇಲ್ಲಿ ಇಲ್ಲಿ ವರ್ಗಾವಣೆ ಮಾಡ್ಯಾರ. ಅವರು ಮಾಡಿಕೊಡ್ತಕ್ಕ ಮಾಡ್ಕೊ.
ಏನಿದು, ಏನು ಕಟ್ಟಡ ಇದು?
ಇದು ದೇವಸ್ಥಾನದ್ದು.
ಥರ ದೇವಸ್ಥಾನದಲ್ಲಿ ಮಾಡ್ತಕ್ಕಂಥ ನಿಮಗೆಲ್ಲ ಏನು ಅನ್ಸಲ್ವಾ, ಈ ನಮ್ಮೂರಲ್ಲಿ ಇಂಥ ಒಂದು ಪರಿಸ್ಥಿತಿ ಈಗ ಐತಲ್ಲ ಅಂತಂದೇಳಿ?
ರೂಮ್ ಇಲ್ಲ ಅದಕ್ಕೆ ಈಗ ಸದ್ಯ ಕೊಟ್ಟಾರ.
ಹ್ಞೂ
ದಿನ ಬರ್ತೀವಿ, ಪೇಪರ್ ಓದ್ತೀವಿ, ನಾವೇನೋ ತಿಳ್ಕೊತೀವಿ, ನಮ್ಮ ಬದುಕಿಗೆ ನಾವು ಹೋಗ್ತೀವಿ ರೀ.
ಹ್ಞೂ ಎತ್ತಿದವ್ರು ನೀವೆಲ್ಲ.
ಹಾಂ ಸರ್.
ಏನು ಇದು ಕರ್ಮ, ಬರೀ ಒಂದು ದೇವಸ್ಥಾನದಲ್ಲಿ ಇವತ್ತು ಗ್ರಂಥಾಲಯ ನಡೆಸುವಂಥ ಕರ್ಮ ನಿಮಗೇನು ಅನ್ಸಲ್ವಾ ಮನಸ್ಸಿಗೆ?
ಅದೇ ಸರ್, ಮಾಡಿಸ್ಬೇಕು ಸರ್. ಪಂಚಾಯತಿಯವರು ಒಂದು ಮೂಲ ಸೌಕರ್ಯ ಕಲ್ಪಿಸ್ಬೇಕು ಸರ್, ಮಾಡ್ಬೇಕು ಸರ್ ಅವರು.
ವ್ಯವಸ್ಥೆ ಮಾಡಿಕೊಡಕ್ಕಲ್ಲ ಸರ್, ಮಾಡಿದ್ರೆ ಆಕತ್ ಸರ್. ಮತ್ತೆ ಎಲ್ಲಿ ಕೊಟ್ಟು ತಗೋತೀವಿ
ಪಂಚಾಯತಿಯವರು ಸ್ವಲ್ಪ ಹೊಸ ಕಟ್ಟಡ ನಿರ್ಮಾಣ ಮಾಡಿ ಗ್ರಂಥಾಲಯ ಓದೋರಿಗೆ ಅನುಕೂಲ ಮಾಡಿಕೊಡ್ಬೇಕು ಸರ್ ಪಂಚಾಯತಿ.
ಎಷ್ಟು ವರ್ಷದಿಂದ ಇದು ದೇವಸ್ಥಾನದಲ್ಲಿ ಮಾಡ್ತಾಯಿದ್ರಿ?
ಈಗ ಒಂದು ವರ್ಷ ಆಗಿದೆ ಸರ್ ಅಷ್ಟೇ.
ವರ್ಷ ಸರ್.
ಹಾಂ ಹಾಂ ಹಾಂ
ಮೊದಲೆಲ್ಲ ಇತ್ತು ಸರ್. ಈಗ ಅದು ಸ್ವಲ್ಪ ಏನೋ ಸ್ವಲ್ಪ ಶಿಥಿಲಗೊಂಡಿರೋದ್ರಿಂದ ಸಣ್ಣ ಹುಡುಗ್ರು ಹೋಗ್ತಿರ್ತಾರಲ್ಲ, ಸ್ವಲ್ಪ ಏನು ಗೋಡೆ ಗೀಡೆ ಇದಾದಿತ್ತು ಅಂತಂದೇಳಿ ಈಗ ಹೊಸ್ದಾಗಿ ಮಾಡ್ಸಕ್ಕೆ ನಡೀತಾ ಇದೆ ಸರ್ ಈಗ.
ಬೇರೆ ಕಡೆ ಇತ್ತು ಸರ್, ಮತ್ತೆ ಅಲ್ಲಿ ಪೋಷಣೆ ಮಾಡಿ ಮಾಡ್ಯಾರ ಸರ್ ಅದು.
ಹಾಂ ಸರ್.
ಹ್ಞೂ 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 ಯಾರು ಮೇಲ್ವಿಚಾರಕರು ಇಲ್ಲಿ ಕೆಲಸ ಮಾಡೋದು?
ಜಗದೀಶ್ ಗೌಡ್ರು ಅಂತ ಸರ್. ಹಾಂ ಸರ್.
ಜಗದೀಶ್ ಗೌಡರು. ಹ್ಞೂ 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 ಹೆಂಗೆ ಅವರು ಕೆಲಸ ಕಾರ್ಯವೈಖರಿ ಹೆಂಗೆ ಕೆಲಸ?
ಮಾಡ್ತಾರೆ ಸರ್, ಮಾಡ್ತಾರೆ ಸರ್.
ಡೈಲಿ ಬರ್ತಾರಾ, ವಿಸಿಟ್ ಮಾಡ್ತಾರಾ?
ಹಾಂ, ಮಾಡ್ತಾರೆ ಸರ್, ವಿಸಿಟ್ ಏನು ಮಾಡ್ತಾರೆ, ಮಾಡ್ತಾರೆ ಸರ್.
ಹ್ಞೂ ಬೆಳಿಗ್ಗೆ ಓಪನ್ ಮಾಡ್ತಾರೆ, ಮತ್ತೆ ಮಧ್ಯಾಹ್ನ ಇರಲ್ಲ?
ಹಾಂ, ಇಲ್ಲ ಮಾಡ್ತಾರೆ ಸರ್. ಮಧ್ಯಾಹ್ನ ಕೂಡ ಬಂದು ಹೋಗ್ತಾರೆ ಸರ್, ಬರ್ತಾರೆ ಸರ್.
ಹ್ಞೂ ಹ್ಞೂ ಬಂದು ಹೋಗ್ತಾರೆ.
ಏನು ಸೋಮವಾರ ದಿನ ಮಾತ್ರ ರಜೆ ಇರ್ತದೆ ಸರ್ ಅಷ್ಟೇ.
ಹ್ಞೂ ಹ್ಞೂ
ಸೋಮವಾರ ಸೋಮವಾರ ರಜೆ ಸರ್ ಅಷ್ಟೇ.
ಇವಾಗೆಲ್ಲ ನೀವು ಇಲ್ಲಿ ಮಾತ್ರ ಹೊರಭಾಗದಲ್ಲಿ ಇಷ್ಟು ಪೇಪರ್ ಓದ್ತಾ ಇದ್ರಿ. ನಾನು ಇಲ್ಲಿ ಪರಿಶೀಲನೆ ಮಾಡಿದಾಗ ಕೆಳಗಡೆ ಒಳಗಡೆ ಭಾಳಷ್ಟು ಬುಕ್ಸ್ಗಳಿದ್ದಾವೆ, ಬಟ್ ಅವೆಲ್ಲ ಜೀಡ್ ಹಿಡಿದಿದ್ದಾವೆ.
ಇದೆ ಸರ್. ಹಾಂ ಸರ್.
ಏನು ಅದ್ರ ಕತೆ ಅಂದರೆ ಹೊರಗಡೆ ಇಡ್ಬೋದಲ್ಲ ಇಲ್ಲೆಲ್ಲ, ಅದನ್ನ ಯಾಕೆ ಇದು ಮಾಡ್ತಾರೆ?
ಇಲ್ಲ, ಇಡ್ತಾರೆ ಸರ್ ಇನ್ಮೇಲಿಂದ. ಇಲ್ಲ, ಮೊದಲೆಲ್ಲ ಇಟ್ಟಿದ್ರು ಸರ್. ಸ್ವಲ್ಪ ಇದು ಎರಡು ಕಡೆ ಇದಿರೋದ್ರಿಂದ, ದೇವಸ್ಥಾನಕ್ಕೆ ಮತ್ತು ಶೌಚಾಲಯಕ್ಕೆ ಇರೋದ್ರಿಂದ ಸ್ವಲ್ಪ ಈಗ ಸ್ಕೂಲ್ ರಜೆ ಬಿಟ್ಟದಲ್ಲ, ಹುಡುಗರೆಲ್ಲ ಸ್ವಲ್ಪ ಬುಕ್ಸ್ ಎಲ್ಲ ಇದು ಮಾಡ್ತಾರೆ ಅಂತ. ಯಾಕಂದರೆ ಅದೊಂದು ಪ್ರೊಸೆಸ್ ಇರುತ್ತೆ ಸರ್. ಲೆಡ್ಜರ್ನಾಗ ಸೈನ್ ಹಾಕ್ಸ್ಕೊಂಡೆ ಬುಕ್ಸ್ ಕೊಡ್ಬೇಕು, ಸೈನ್ ಹಾಕ್ಸ್ಕೊಂಡೆ ಬುಕ್ಸ್ ಹಿಂದಕ್ಕೆ ತಗೋಬೇಕು ಅಂತ ಇರ್ತದೆ ಸರ್. ಹಾಗಾಗಿ ಸ್ವಲ್ಪ ಈಗ ಶೌಚಾಲಯ ಇರೋದ್ರಿಂದ ಸ್ವಲ್ಪ ಇದಾಗಿದೆ ಸರ್. ಇನ್ನೊಂದು ಸ್ವಲ್ಪ ದಿನದೊಳಗೆ ರೆಡಿ ಮಾಡಿಸ್ತೀವಿ ಅಂತ ಹೇಳಿದ್ರು sir.
P U C. ಹಾಂ ಹಾಂ. ಎಷ್ಟು ವರ್ಷ ಸರ್ ನಿಮ್ಮದು ಇಲ್ಲಿ ಗ್ರಂಥಾಲಯದಲ್ಲಿ?
ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತೆರಡು ವರ್ಷ. ಈ ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು ಸರ್ ಈ ಬಿಲ್ಡಿಂಗಲ್ಲಿ?
ಇದು ಒಂದು ವರ್ಷ ಆಗಿರ್ಬೋದು ಬಂದು.
ಹಾಂ ಹಾಂ ಹಾಂ
ಹೊಸ ದೇವಸ್ಥಾನದ ಇದು.
ಹಾಂ. ದೇವಸ್ಥಾನ ಯಾವ ದೇವಸ್ಥಾನ?
ಸಮುದಾಯ ಸಮುದಾಯ ಭವನ, ವೀರಭದ್ರೇಶ್ವರ ಸಮುದಾಯ ಭವನ ಇದು.
ಹಾಂ.
ಹ್ಞೂ.
ಅಂದರೆ ಇಲ್ಲಿವರೆಗೆ ಏನು ನಿಮಗೇನು ಹೊಸ ಕಟ್ಟಡ ಬಂದೇ ಇಲ್ವಾ ಅಥವಾ ಜಾಗ ಇಲ್ವಾ, ಏನು ಕತೆ ಇದು?
ಬಂದೇ ಇಲ್ಲ. ಜಾಗ ಇಲ್ಲಿ ಜಾಗದ ಸಮಸ್ಯೆ ಐತಿ ಇಲ್ಲಿ. ಜಾಗ ಕೊಡ್ತಾ ಇಲ್ಲ ಪಂಚಾಯತರು.
ಪಂಚಾಯತಿಯವ್ರು ಜಾಗ ಕೊಡ್ತಾ ಇಲ್ಲ.
ಹ್ಞೂ.
ಹಾಂ ಹಾಂ ಹಾಂ. ನೀವೆಲ್ಲ ಮನವಿ ಕೊಟ್ಟಿದ್ದೀರ ಅವರಿಗೆಲ್ಲ?
ಕೊಟ್ಟಿದ್ದೀವಿ, ಸಾಕಷ್ಟು ಸಲ ಕೊಟ್ಟಿವಿ ಕೊಟ್ಟಿವಿ ಬಂದಾಗ ಆಮೇಲೆ ಒಂದೇ ಸತಿ ಹೇಳಿದ್ವಿ, ಕೊಡ್ರಿ ಒಂದು ಜಾಗ, ಒಂದು ಲೈಬ್ರರಿ ಒಂದು ಇರಲಿ ಅಂತ.
ಹ್ಞೂ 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 ಹ್ಞೂ. ಎಷ್ಟು ಪೇಪರ್ಸ್ ಬರ್ತಾವೆ ಸರ್ ಇಲ್ಲಿ?
ಪೇಪರ್ ಮೂರು ಪೇಪರ್ ಬರ್ತವೆ: ಪ್ರಜಾವಾಣಿ, ಕನ್ನಡಪ್ರಭ, ವಿಜಯವಾಣಿ.
ಮೊದಲು ಎಷ್ಟು ಬರ್ತಾಯಿದ್ವು ನೀವು ಸ್ಟಾರ್ಟಿಂಗಲ್ಲಿ ಇದ್ದಾಗ?
ಸ್ಟಾರ್ಟಿಂಗ್ ಎರಡೇ.
ಹಾಂ.
ಈಗ ಅದು ಕೆಲವು ಸ್ವಲ್ಪ ಬಿಲ್ ಬರಲ್ಲ, ಆದರೆ ನಾವು ಕೈಲಿಂದ ಹಾಕಿ ನಾವು ತರಿಸ್ತೀವಿ, ಬಿಲ್ ಕೊಡಲ್ಲ.
ಬಿಲ್ ಕೊಡಲ್ಲ ಸರ್. ಇವತ್ತು ಗ್ರಂಥಾಲಯಕ್ಕೆ ಬಂದರೆ ಜಾಸ್ತಿ ಇಲ್ಲಿ ಜನಗಳು ಈ ಸ್ಟೂಡೆಂಟ್ಸ್ ಬರ್ತಾರೆ ಅಂತ ಹೇಳಿದರು. ಸ್ಟೂಡೆಂಟ್ಸು ಬರ್ತಾರೆ, ಮಹಿಳೆಯರು ಕೂಡ ಬರ್ತಾರೆ ಅಂತಾರೆ.
ಎಲ್ಲರೂ ಬರ್ತಾರೆ, ಮಹಿಳೆಯರು ಬರ್ತಾರೆ, ಮಕ್ಕಳು ಬರ್ತಾರೆ.
ಮತ್ತು ಹೆಂಗೆ ಸರ್ ಇಲ್ಲಿ ಶೌಚಾಲಯ ಏನೇನು ಇದಾವ, ಹೆಂಗೆ ಸೌಲಭ್ಯ ಏನಿದಾವೆ ಇಲ್ಲಿ?
ಶೌಚಾಲಯ ಇದೆ, ಶೌಚಾಲಯ ಐತೆ.
ಹಾಂ. ಕುಡಿಯೋ ನೀರು?
ಕುಡಿಯೋ ನೀರಿಂದ ಒಂದು ಸ್ವಲ್ಪ ಮಾಡ್ಬೇಕು ಅಷ್ಟೆ.
ಹ್ಞೂ ಹ್ಞೂ. ಕುಡಿಯೋ ನೀರು
ಕುಡಿಯೋ ನೀರು ಒಂದಿಲ್ಲ, ಕುಡಿಯೋ ನೀರು ಒಂದು ಮಾಡ್ಬೇಕು ಮಾಡ್ಬೇಕು ಅದೊಂದೇ ಮಾಡಬೇಕು.
ಯಾಕೆ ನೀವು ಮಾಡಲಿಲ್ಲ ಕುಡಿಯೋ ನೀರಿಂದು? ಅಂದರೆ ಗ್ರಾಮ ಪಂಚಾಯತವರು ನಿಮಗೇನು ಗಮನಕ್ಕೆ ಕೊಡಲಿಲ್ವಾ ನೀವು ಅವರಿಗೆ?
ಇಲ್ಲ, ಅವರೇ ಅವ್ರಿಗೆ ಕೊಟ್ಟಿವಿ, ಅವ್ರು ನೀವೇ ನಾ ನಮ್ಮ ದುಡ್ಡನ್ನೇ ನಾವು ತಂದು ಇಟ್ಕೋಬೇಕಷ್ಟೆ.
ಹ್ಞೂ. ಹೇಳ್ದ ಹೇಳ್ತಾರ ಅವರು ಹಂಗೆ?
ಅವ್ರು ಹೇಳಿಲ್ಲ, ನಾವು ಮಾಡ್ಕೋಬೇಕಷ್ಟೆ. ನಮ್ಮ ದುಡ್ಡನ್ನೆಲ್ಲ ಮಾಡ್ಕೋಬೇಕು, ನಾವು ತಂದು ಇಡ್ಬೇಕು ಕ್ಯಾನ್ ಅವೆಲ್ಲ. ಪಂಚಾಯತಿಯಿಂದ ಏನು ಕೊಡಲ್ಲ.
ಏನೇನು ಸಪೋರ್ಟ್ ಇದೆ ಗ್ರಾಮ ಪಂಚಾಯತ್ ಕಡೆಯಿಂದ ನಿಮಗೆ?
ಪಂಚಾಯತಿ ಸಪೋರ್ಟು ಇದೆ, ಪಂಚಾಯತಿ ಅದೇ ಕೊಟ್ಟಿದ್ದಾರಲ್ಲ ಅಷ್ಟೇ ಮೆಟೀರಿಯಲ್ಸು.
ಏನು ಕೊಟ್ಟಿದ್ದಾರೆ ಮೆಟೀರಿಯಲ್ಸ್?
ಪಂಚಾಯತಿಯಿಂದ ಬಂದಿಲ್ಲ, ಬೇರೆ ನಮ್ಮ ಇದರಿಂದ ಇಲಾಖೆಯಿಂದ ಬಂದದ್ದು.
ಹಾಂ ಹಾಂ ಹಾಂ.
ಹ್ಞೂ.
ಯಾವ ರೀತಿ ಇದೆ ಸರ್ ಪಂಚಾಯತಿಯಿಂದ ನಿಮ್ಮ ಕಡೆ ಏನು ಆಗಿಲ್ವಾ ಸಪೋರ್ಟ್, ಏನಾಗಿದೆ ಅವ್ರ ಕಡೆಯಿಂದ ಅಂತ?
ಏನು ಸಪೋರ್ಟ್ ಐತೆ, ಒಟ್ಟು ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಹೋಗು ಅಂತೇಳಿ ಪಿ ಡಿ ಒ ಹೇಳ್ತಾರೆ, ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ.
ಪಂಚಾಯತಿಲಿ ನಾನು ಕೊಡೋಕ್ಕಾಗಲ್ಲ ರೀ. ಪಾಣೆಗೆ ಯಾರು ಹೆಸರು ಬೇಕಾದ್ರೆ ಅವ್ರ ಹೆಸ್ರಿಗೆ ಕೊಡ್ತೀನಿ. ಹ್ಞೂ, ಪಾಣೆಗೆ ಅವ್ರ ಹೆಸ್ರು ಸೇರಿಸಿ ಬರ್ರಿ, ಕೊಡ್ತೀನಿ. ಪಾಣೆಗೆ ಅವ್ರ ಹೆಸ್ರು ಸೇರಿಸಿ ಬರ್ರಿ, ಮಗನ ಹೆಸ್ರು ಕೊಡ್ತೀನಿ ನಾನು. ಸರ್, ಕ್ವಶನ್ ಮಾಡ್ಸೋ ಅವಶ್ಯಕತೆ ಇಲ್ಲ ರೀ ನಂತಾಗ. ಅಲ್ಲ ಅಲ್ಲ, ಒಂದು ಕೇಳ್ರಿ, ನನಗೆ ಕ್ವಶನ್ ಮಾಡೋ ಅವಶ್ಯಕತೆ ಇಲ್ಲ. ಫಸ್ಟ್ ಪಾಣೆಗೆ ಯಾರ ಹೆಸರು ಇರುತ್ತೆ ಅವ್ರ ಹೆಸ್ರಿಗೆ ಕೊಡ್ತೀನಿ. ನನ್ನ ಒಂದೇ ಆನ್ಸರ್ ಅಂತಗ.
ಮರಬ ಗ್ರಾಮ ಪಂಚಾಯತಿಗೆ ನಾನು ಭೇಟಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಬಹುಶಃ ನಾನು ಈ ಪಂಚಾಯತಿಗೆ ಬರೋಕ್ಕಿಂತ ಮುಂಚಿತವಾಗಿ ನನಗೆ ಕೂಡ ಅದೇ ಮೈಂಡ್ಸೆಟ್ಟಲ್ಲಿ ಬಂದೆ, ಏನು ಮಾಡ್ತಾರೆ ಪಂಚಾಯತಲ್ಲಿ, ಎಲ್ಲ ಪಂಚಾಯತಿಯಲ್ಲಿ ಕೆಲವೊಂದು ಕಡೆ ಇದ್ದಾಗ ಇಲ್ಲಿ ಕೂಡ ಯಾರು ದಿಕ್ಕಿರಲ್ಲ ಏನೋ ಅಂತೇಳಿ ನಾನು ನಿಜವಾಗ್ಲೂ ಆಶ್ಚರ್ಯ ಆಯಿತು ಸ್ನೇಹಿತರೆ. ನಾನು ದೃಶ್ಯದಲ್ಲಿ ತೋರಿಸ್ತೇನೆ ನಿಮಗೆ. ನಾನು ಬರಬೇಕಾದ್ರೆ ಜೋಬಲ್ಲಿ ಕ್ಯಾಮ್ರಾ ಇಟ್ಕೊಂಡು ಬಂದಿದ್ದು. ಆದರೆ ನಾನು ಬರೋ ಟೈಮು ಒಂಬತ್ತು ಇಪ್ಪತ್ತೈದು, ಬಹುಶಃ ಒಂಬತ್ತು ಇಪ್ಪತ್ತೈದರಲ್ಲಿ ಯಾರು ಬರ್ತಾರೆ ರೀ? ಹತ್ತುವರೆ ಹನ್ನೊಂದು ಗಂಟೆ ಆದರೂ ಪಿ ಡಿ ಒ ಇರೋದಿಲ್ಲ. ಯಾ ಒಂಬತ್ತು ಇಪ್ಪತ್ತೈದರಲ್ಲಿ ಏನು ಬರ್ತಾರೆ ಸರ್, ಇದು ಕೂಡ ಅದೇ ಸ್ಥಿತಿನ ಅಂತ ನೀವು ಪ್ರಶ್ನೆ ಮಾಡ್ಬೋದು ಸ್ನೇಹಿತರೆ. ನಿಜವಾಗ್ಲೂ ಇದು ಒಂಬತ್ತು ಇಪ್ಪತ್ತೈದಕ್ಕೆ ಪಿ ಡಿ ಒ ಸರ್ ಅವರು ಇಲ್ಲಿ ಬಂದು ವಿಸಿಟ್ ಆಗಿದ್ದಾರೆ.
ಈ ಹುಡುಗರು ಕೆಲಸ ಮಾಡಿರ್ತಕ್ಕಂಥವ್ರಿಗೆ ನಮಗೊಂದು ಪೇಮೆಂಟ್ ಆಗ್ತೈತೆ ಅಂತ ನಮ್ಮ
ವಿದ್ಯಾರ್ಥಿಗಳಿಗೆ ಆಮೇಲೆ ಏನು ಬಡವರಿಗೆ ರೈತರಿಗೆ ಕಂಡ್ರೆ ಅಷ್ಟೇ ಪ್ರೀತಿ. ಯಾಕೆ ಇಷ್ಟು ಅವರ ಒಂದು ಕಾರ್ಯವೈಖರಿಯಲ್ಲಿ ಈ ಗ್ರಂಥಾಲಯ ಯಾಕೆ ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಅಟ್ಲೀಸ್ಟು ಕುಡಿಯಲಿಕ್ಕೆ ನೀರು ಒಂದು ಕ್ಯಾನ್ ಕೊಡೋಷ್ಟು ಕೂಡ ಅವರಿಗೆ ತೋರಿಸ್ಲಿಲ್ವಾ ಅಂತಕ್ಕಂಥದ್ದು ಸಾರ್ವಜನಿಕರ ಪ್ರಶ್ನೆ.
ಫಸ್ಟು ಗ್ರಂಥಾಲಯ ಒಂದು ಸಣ್ಣ ರೂಮ್ ಇತ್ತು. ಆ ಗ್ರಂಥಾಲಯ ಅಲ್ಲೇ ನಾನು ನಾನು ಬಂದಾಗ ಕೂಡ, ನಾನು ಇಲ್ಲಿ ಅಪಾಯಿಂಟ್ ಆದಾಗ ಕೂಡ ಅಲ್ಲೇ ಗ್ರಂಥಾಲಯ, ಸಣ್ಣ ಗ್ರಂಥಾಲಯ ಇತ್ತು. ನಾನೇ ಮಾಡಿದೆ. ಈಗೆಲ್ಲ ನಮ್ಮ ಜಿಲ್ಲಾ ಪಂಚಾಯತಿಯಿಂದ computer, C P O C ಅವನ್ನೆಲ್ಲ ಕಳಿಸ್ಕೊಟ್ಟು ಸಾ ಮೆಟ್ರೋ ಸಾಮಗ್ರಿಗಳೆಲ್ಲ ಕಳಿಸ್ಕೊಟ್ಟಾಗ ಈ ಸಣ್ಣ ರೂಮಿನಲ್ಲಿ ಜಾಗ ಆಗೋದಲ್ಲ, ಒಂದು ಸಮುದಾಯ ಭವನ ಹೊಸದು ಕಟ್ಟಿದ್ದು ಹಂಗಿತ್ತು. ಊರಿನ ಸಾರ್ವಜನಿಕರ ಕಡೆಯಿಂದ ಒಂದು ಸಮುದಾಯ ಭವನ ಕಟ್ಟಿದ್ದು ಹಂಗಿತ್ತು. ಹಾಗಾಗಿ ಊರಿನ ಜನಕರ ಜನಗಳಿಂದ ಸಹಾಯ ತಗೊಂಡು ಅವ್ರ ಕಡೆಯಿಂದ ಒಂದು ಒಪ್ಪಿಗೆ ತಗೊಂಡು ಇದ್ರಾಗ ಮಾಡನ್ರಪ್ಪ, ಆ ಸಣ್ಣ ರೂಮ್ನಲ್ಲಿ ಈಗ ಮಕ್ಕಳು ಪ ಕುಂತ್ಕೊಳಕ್ಕೂ ಜಾಗ ಆಗಲ್ಲ, ಸಾರ್ವಜನಿಕರು ಕೂತ್ಕೊಳಕ್ಕೂ ಜಾಗ ಆಗಲ್ಲ. ಹಾಗಾಗಿನೇ ಇದೊಂದು ಬಿಲ್ಡಿಂಗ್ ಸಮುದಾಯ ಭವನ ಇರ್ತಕ್ಕಂಥದ್ದು ಒಂದು ಕೊಡಿರಿ. ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದು ಇಷ್ಟೇ, ಜ ಹುಡುಗರಿಗೆ ವಿದ್ಯಾಭ್ಯಾಸ, ಬುಕ್ಸ್ ಓದೋಕ್ಕೆ, ಆಮೇಲೆ ಸಾರ್ವಜನಿಕರು ಬಂದು ಬುಕ್ಸ್ ಓದೋಕ್ಕೆ ಈ ಥರ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಹೊಸ ಟೀಮು ಹೊಸ ಬಿಲ್ಡಿಂಗ್ನಲ್ಲಿ ಅವನ್ನೆಲ್ಲ ಶಿಫ್ಟ್ ಮಾಡಿಸಿ, ನಾನು ಬಂದಾಗ ಶಿಫ್ಟ್ ಮಾಡಿಸಿ ಈಗೆಲ್ಲ ಸ್ವಲ್ಪ ಅನುಕೂಲ ಆಗಿತ್ತು.
ಹ್ಞೂ ಹ್ಞೂ
ಹೋದ ದಿವಸ ಸುಮಾರೊಂದು ಒಂದು ತಿಂಗಳು ಮಾಡಿದೆ. ಒಂದು ತಿಂಗಳು ಮಾಡಿದಾಗ ನಾನು ಒಂದು ಎರಡು ತಿಂಗಳು ಕೊಟ್ಟೆ, ಸಂಬಳ ಕೊಟ್ಟೆ. ನಾನು ಒಂದು ವರ್ಷ ಮತ್ತೆ ಕಕ್ಕುಪ್ಪಿಗೆ ಟ್ರಾನ್ಸ್ಫರ್ ಮಾಡಿದರು. ಟ್ರಾನ್ಸ್ಫರ್ ಮಾಡಿದ ಅಷ್ಟೊತ್ತಿಗೆ ಅಲ್ಲಿಂದ ಒಂದು ಒಂದು ವರ್ಷ ಕಂಪ್ಲೀಟ್ ಇಲ್ಲಿ ಏನು ಅವನು ಬಾಗಿಲು ತೆಗೆದ್ರೆ ಬಿಟ್ಟು ನಾನು ಬಟ್ ನೋಡಿಲ್ಲ. ಬಟ್ ಸಾರ್ವಜನಿಕರ ಬಾಯಿಂದ ಕೇಳ್ಕೊಂಡ್ರೆ ಯಾರು ಉತ್ತರ ಹೇಳ್ತಾರೆ ಸರ್. ನಮ್ಮ ಮುಂದೆ ನನಗೆ ವಾಡಿಕೆ ಜನರು ಸಾರ್ವಜನಿಕರ ಮಾತಿನಿಂದ ಬಂದಾಗ ಸರ್ ಜನ ಬ ಸಾರ್ವಜನಿಕರು ಬಾಗಿಲು ತೆಗಿತಲ್ಲ, ಸಾ ಗ್ರಂಥಾಲಯ ಬಾಗಿಲು ತೆಗಿತಲ್ಲ, ಯಾಕೆ ಏನಂತ ಪ್ರಶ್ನೆ ಮಾಡಿದರು. ಆದರೂ ನಾನು ವಿಚಾರಿಸ್ತೀನಿ ತಡಿಯಪ್ಪ, ಗ್ರಂಥಪಾಲಕರು ಕರೆ ಕಳಿಸಿ ವಿಚಾರಿಸ್ತೀನಿ ಏನಾಗಿದೆ. ಈಗ ನಾನು ರೀಸೆಂಟಾಗಿ ಒಂದನೇ ತಾರೀಕಿಗೆ ನಾನು ಬಂದಿದ್ದೀನಿ. ನೆಕ್ಸ್ಟು ನನಗೆ ಟಿ ಪಿಯಿಂದ ಒಂದು ಮಾಹಿತಿ ಬಂದಿದೆ. ಗ್ರಂಥಾಲಯ ಒಂದು ನೋಟಿಸ್ ಕೊಟ್ಟಾಗ ಗ್ರಂಥಾಲಯ ಹೇಗಿದೆ, ಅವು ಏನು ರಿಜಿಸ್ಟರ್ ಇಟ್ಟಾರೆ, ಏನು ಸಾಮಗ್ರಿಗಳಿದ್ದಾವೆ, ಅವನ್ನೆಲ್ಲ ಪರಿಶೀಲಿಸಿ ನಮಗೆ ವರದಿ ಕಡ್ರಿ ಕೊಡ್ರಿ ಅಂತೇಳಿ ನಮ್ಮ ಇವು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಒಂದು ನಮಗೆ ನೋಟಿಸ್ ಮುಖಾಂತರ ಕಳಿಸ್ಯಾರ. ಈಗ ನಾನು ಒಂದು ತ್ರೀ ಡೇಸ್ನಲ್ಲಿ ಪರಿಶೀಲಿಸಿ ಒಂದು ವರದಿನ ಕಳ್ಸೋಕ್ಕೆ ಹಿಂಗೆ ಬರೋ ನಾನು ಕಳಿಸ್ತೇನೆ. ಅದರಲ್ಲಿ ಏನಿದೆ, ಅದು ಏನು ಸಾಮಗ್ರಿಗಳಿದೆ, ಸಮ್ ಮಕ್ಕಳ ರಿಜಿಸ್ಟರ್ ಇಟ್ಟಾರ ಅಥವಾ ಇಲ್ಲ, ಆಮೇಲೆ ಸಾರ್ವಜನಿಕ ರಿಜಿಸ್ಟರ್ ಇಟ್ಟಾರ ಇಲ್ಲ, ಅವನ್ನೆಲ್ಲ ವಿಚಾರಿಸ್ಕೊಂಡು ನಾನು ಮೂರು ದಿನದೊಳಗೆ ವರದಿ ನಾನು ಕಳಿಸ್ತೇನೆ.
ಹಾಂ ಹಾಂ ಯಾವ ರೀತಿ ಇದೆ ಸರ್ ಪಂಚಾಯತಿಯಿಂದ ನಿಮ್ಮ ಕಡೆ ಏನು ಆಗಿಲ್ವಾ ಸಪೋರ್ಟ್ ಏನಾಗಿದೆ ಅವ್ರ ಕಡೆಯಿಂದ ಅಂತ?
ಹ್ಞೂ ಏನು ಸಪೋರ್ಟ್ ಐತೆ, ಒಟ್ಟು ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಹೋಗು ಅಂತೇಳಿ ಪಿ ಡಿ ಒ ಹೇಳ್ತಾರೆ, ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಸಾರ್ವಜನಿಕರು ಹೇಳ್ತಾ ಇರೋದು.
ಮಾಡ್ತೀವಿ, ನೀರಿನ ವ್ಯವಸ್ಥೆ ಮಾಡ್ತೀವಿ. ಟೈಮ್ ಒಂಬತ್ತು ಗಂಟೆ, ಒಂಬತ್ತು ಗಂಟೆಯಿಂದ ಒಂದು ಗಂಟೆ, ಆಮ್ಯಾಕೆ ಎರಡು ಎರಡು ಗಂಟೆಯಿಂದ ಮೂರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ.
ಏನೇನು ಪುಸ್ತಕಗಳು ಸಿಗತ್ತೆ ಇಲ್ಲಿ?
ಇದು ಮಟ್ಟ ಇವೆಲ್ಲ ಇದು ಕಥಾ ಕಾದಂಬರಿ, ಹುಡುಗರು ಬುಕ್ಸು ಎಲ್ಲ, ಮಕ್ಕಳ ಬುಕ್ಸು ಎಲ್ಲ.
ಯಾಕೆ ಅವನ್ನೆಲ್ಲ ಕೋಣೆಯಲ್ಲಿ ಹಾಕಿದರೆ? ನಾನು ಇಲ್ಲಿ ಸರ್
ಇಲ್ಲ, ಮೊನ್ನೆ ಮದುವೆ ಇತ್ತು, ಮ್ಯಾರೇಜ್. ಈಗ ಒಂದು ನಾಲ್ಕು ದಿವಸ ಆಯ್ತು ಮ್ಯಾರೇಜ್ ಇತ್ತು. ಇದೆಲ್ಲ ಬಿಟ್ಕೊಡ್ಲೇಬೇಕು. ಮ್ಯಾರೇಜ್ ಬಂದಾಗ ಇಲ್ಲೇ ಇಲ್ಲೆಲ್ಲ ವಸ್ತಿ ಮಾಡ್ತಾರೆ ಜನ ಬಂದು. ಮತ್ತು ಅಲ್ಲಿ ಶೌಚಾಲಯ ಬಿಟ್ಕೊಡ್ಬೇಕು ಅವರಿಗೆ, ಅವ್ರಿಗೆ ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಫ್ಯಾನ್ ವ್ಯವಸ್ಥೆ ಆ ಕಡೆ ಎಲ್ಲ ಬೇರೆ ರೂಮ್, ಸಣ್ಣ ರೂಮ್ ಅಲ್ಲಿರಲ್ಲ, ಇಲ್ಲಿ ಇರ್ತಾರೆ ಎಲ್ಲರೂ ಬಂದು.
ಹ್ಞೂ ಹ್ಞೂ
ನಾವು ಬಿಟ್ಕೊಡ್ಲೇಬೇಕು. ಮತ್ತು ನಾವು ತೆಗೆದಿಡ್ತೀವಿ ಕಡೆ.
ಗ್ರಂಥಾಲಯ ಕೊಡಿ ಅಂತೇಳಿ ನೀವೇನಾದ್ರು ಮನವಿ ಕೊಟ್ಟಿದ್ದೀರಾ?
ಅವರಿಗೆ ಮನೆ ಕೊಡ್ಬೇಕು. ಈಗ ಪಂಚಾಯತಿಯವ್ರಿಗೆ ಕೊಟ್ಟಿವಿ ಈ ಸಹ. ಇವಾಗ ಅವರಿಗೆ ಯುವ ಯುವ ಸಾರಿಗೆ ಕೊಡ್ಬೇಕು, ನಾವು ರವಿಕುಮಾರ್ ಸಾರಿಗೆ ಕೊಡ್ಬೇಕು.
ಪಂಚಾಯತ್ ಅವ್ರಿಗೆ ಕೊಟ್ಟಿದ್ದೀರಾ?
ಪಂಚಾಯತಿಯವ್ರಿಗೆ ಕೊಟ್ಟಿವಿ.
ಹಾಂ, ಏನು ರೆಸ್ಪಾನ್ಸ್ ಇದೆ ಸರ್ ಅವ್ರ ಕಡೆಯಿಂದ?
ಏನು ಸರ್?
ಪಂಚಾಯತ್ ಅವರಿಗೆ ನೀವೇನು ಮನವಿ ಕೊಟ್ಟಿದ್ದೀರಾ ಅಂತ ಹೇಳಿದ್ರಿ, ಏನು ರೆಸ್ಪಾನ್ಸ್ ಇದೆ ಅವ್ರ ಕಡೆಯಿಂದ ನಿಮಗೆ?
ಹ್ಞೂ ಅಲ್ಲ, ನಾವು ಮತ್ತು ಈಗ ಒಂದು ಬಿಲ್ಡಿಂಗ್ ಕೊಡ್ರಿ ನಮಗೆ, ಒಳ್ಳೆಯದು ಸುಸಜ್ಜಿತವಾದ ಕಟ್ಟಡ ಕಟ್ಟಡ ಕಟ್ಟಿಸ್ಕೊಡ್ರಿ ನಮಗೆ, ಒಂದು ಜಾಗ ಕೊಡ್ರಿ, ಸೈಟ್ ಕೊಡ್ರಿ ಅಂತಂತ ಕೇಳಿ.
ಏನು ಹೇಳಿದ್ರು ಏನು ಹೇಳಿದರು?
ಆಯ್ತು ಮಾಡ್ತೀವಿ, ಮಾಡೋಣ ಅಂತಂತ ಹೇಳಿದ್ರು. ನೋಡೋಣ ಎಲ್ಲಿ ಮಾಡ್ತೀವಿ.
ಎಷ್ಟು ವರ್ಷ ಆಯ್ತು ಸರ್ ಅದು?
ಅಲ್ಲೇ ಒಂದು ಎರಡು ಮೂರು ವರ್ಷ ಆಯ್ತು ಹೇಳಿ. ಈಗ ಕೊಟ್ಟಿವಿ ಮನವಿ, ಅಲ್ಲಿಂದ ಇಲ್ಲಿ ಕೊಟ್ಟಂತ ಬಂದಿವಿ.
ಹ್ಞೂ
ನೋಡೋಣ ನೋಡೋಣ ಅಂತ ಹೇಳ್ತಿದಾರೆ. ನೋಡೋಣ, ಮೆಂಬರ್ಗಳು ನೋಡ್ತೀವಿ ಅಂತ ಹೇಳ್ತಿದಾರೆ.
ಹ್ಞೂ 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 ಎಲ್ಲೋ ಒಂದು ಕಡೆ ಇದು ತೊಂದರೆ
ಅದೊಂದು ಕೊಟ್ಬಿಟ್ರೆ ನಮಗೆ ಭಾಳ ಅನುಕೂಲ ಆಗುತ್ತೆ.
ಯಾರಿಗೆ?
ಸೈಟು ಕೊಟ್ಬಿಟ್ರೆ ಒಂದು ಸಪ್ರೇಟ್ ಇದಾಗ್ಬಿಡುತ್ತೆ ಬಿಲ್ಡಿಂಗು, ಇನ್ನು ಇಂಪ್ರೂವ್ಮೆಂಟ್ ಮಾಡ್ತೀವಿ ನಾವು ಹೆಚ್ಚಿನ ಮಟ್ಟದಲ್ಲಿ.
ಹ್ಞೂ ಸರ್, ನಿಮ್ಗೆ ಎಲ್ಲೋ ಒಂದು ಕಡೆ ತೊಂದರೆ ಆಗಲ್ವಾ ಈ ಒಂದು ಏನೋ ಒಂದಿಷ್ಟು ಒಂದು ದೇವಸ್ಥಾನದ ಒಂದು ಹಾಲ್ನಲ್ಲಿ ನೀವು ಗ್ರಂಥಾಲಯ ನಡೆಸ್ತಾ ಇದ್ದೀರಿ?
ತೊಂದರೆನೇ ಇದೆ, ಮತ್ತು ತೊಂದರೆನೇ ಇದೆ ಸರ್, ಭಾಳ ತೊಂದರೆ ಇದೆ.
ಹ್ಞೂ
ಏನೋ ತೊಟ್ಲಾಗಲಿ ಇಲ್ಲೇ ಮಾಡಿ ಕಾರ್ಯಕ್ರಮ ಮಾಡ್ತಾರೆ ಜನ ಬಂದು ಇಲ್ಲೇ ಉಳ್ಕೊಂತಾರೆ. ಅವು ಮತ್ತೆ ನಾವು ಮತ್ತೆ ಎತ್ತಿಡಬೇಕು, ಮತ್ತೆ ಬುಕ್ಸ್ ಎತ್ತಿಡಬೇಕು, ಕಂಪ್ಯೂಟರ್ ಮತ್ತೆ ಎಲ್ಲ ಸ್ವಚ್ಛ ಕೆತ್ತಿಟ್ಟು ಅಲ್ಲಿ ಒಳಗೆ ಇಡಬೇಕು, ಮತ್ತು ಫಂಕ್ಷನ್ ಮುಗಿದ ತಕ್ಷಣ ಮತ್ತೆ ಹೊರಗೆ ಕಡ್ಕೋಬೇಕು. ಹಂಗೆ ಇದೇ ನಮಗೆ ಭಾಳ ಭಾಳ ಫಜೀತಿ ಆಗ್ಬಿಡುತ್ತೆ ನಮಗೆ.
ಏನು ವರದಿಗೆ ಸಲ್ಲಿಸಿ ಕೇಳಿದರೋ ಅದ್ರ ಪ್ರಕಾರ ನಾವು ವರದಿ ಕೊಳ್ಳೋ ತನಕ ಅವರಿಗೆ ಸಂಬಳ ಕೊಡಂತ ಬಂದು ಒತ್ತಡ ಮಾಡಿದಾಗ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೆಂದು ದೃಢೀಕರಣ ಇವ್ರಿಗೆ ಸಂಬಳ ಕೊಡ್ಬೋದು ಅಂತೇಳಿ ಒಂದು ರೈಟಿಂಗ್ನಾಗ ತಗೊಂಬರಪ್ಪ, ಅಲ್ಲಿ ತನಕ ನಾನು ಕೊಡಲ್ಲ ಅಂತ ನಾ ಈ ಥರ ಹೇಳಿಕೆ ಕೊಡ್ತೀನಿ.
ಅಂದರೆ ಇದುವರೆಗೂ ನೀವು ಯಾವುದು ಯಾರ ಗಮನಕ್ಕೂ ತಂದಿಲ್ಲ ಸರ್? ಈ ಥರ ಏನೂ ವರದಿ ಮಾಡಿಲ್ಲ, ಯಾರಿಗೆ ಮನವಿ ಯಾರು ಕೊಟ್ಟಿಲ್ಲ.
ತಂದಿಲ್ಲ, ಇಲ್ಲ, ಕೊಟ್ಟಿಲ್ಲ.
ಅದು ಅವ್ಯವಸ್ಥೆ ಇರೋದ್ರಿಂದ ಮತ್ತು ನಾವೀಗ ಇದೇ ಪಂಚಾಯ್ತಿ ಇದೇ ಶಾ ಊರಲ್ಲಿ ಓದಿರ್ತಕ್ಕಂಥ ಇವಾಗ ಪಂಚಾಯತ್ ಪಂಚಾಯತ್ ಉಪಾಧ್ಯಕ್ಷರಾದರೂ ಕೂಡ ನಾವು ಮೆಂಬರ್ ಆದ ಕಾರಣ ನಮ್ಮ ಅವಧಿಯಲ್ಲಿ ಅಲ್ಲಿ ಸಮುದಾಯ ಭವನ ಅಂತಿದೆ ಸಣ್ಣ ವೀರಣ್ಣನ ಗುಡಿ ಹತ್ರ, ಅದಕ್ಕೆ ಶಿಫ್ಟ್ ಮಾಡಿದ್ವಿ. ಒಳ್ಳೆ ಹೈಟೆಕ್ ಗ್ರಂಥಾಲಯ ಮಾಡೋದಂತ ಕಂಪ್ಯೂಟರ್ಸು ಮತ್ತು ನಾವು ಯುವಕರಾಗಿ ಒಬ್ಬ ವಿದ್ಯಾವಂತ ಯುವಕ ಆಗಿ ನಾನು ಕೂಡ ಗ್ರಂಥಾಲಯ ಒಂದು ಊರಲ್ಲಿ ಗ್ರಂಥಾಲಯ ಎಷ್ಟು ಮುಖ್ಯ, ಒಂದು ದೇವಸ್ಥಾನ ಎಷ್ಟು ಮುಖ್ಯ ಅಷ್ಟು ಗ್ರಂಥಾಲಯ ಮುಖ್ಯ ಅಂತೇಳಿ ನಾವು ವೈಯಕ್ತಿಕವಾಗಿ ನಮ್ಮ ಪಿ ಡಿ ಒ ಸಹಕಾರದಿಂದ, ಅಧ್ಯಕ್ಷರ ಸಹಕಾರದಿಂದ ಬುಕ್ಸ್ ಕೂಡ ತಂದು ಹಾಕಿದ್ವಿ. ಬಟ್ಟು ಅದು ಯಾಕೋ ಏನೋ ಗ್ರಂಥಪಾಲಕರು ಅದು ಬೇಜವಾಬ್ದಾರಿತನ ಮಾಡ್ತಾರೆ.
ಹ್ಞೂ
ಅದು ಯಾವಾಗ ತೆಗಿತಾರೆ, ನಾವು ಭಾಳ ಸಲ ವಿಸಿಟ್ ಕೊಟ್ಟಿದ್ದೀವಿ, ಭಾಳ ಸಲ ಅವರಿಗೆ ನಮ್ಮ ಪಂಚಾಯತ್ ಕಡೆಯಿಂದಲೂ ನೋಟಿಸ್ ಕಳಿಸಿದ್ದೀವಿ. ಆದರೆ ಅವ್ರು ಯಾಕೆ ಬೇಜವಾಬ್ದಾರಿತನ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ.
ಹ್ಞೂ
ಅದಕ್ಕೆ ನಮ್ಮ ಅಧ್ಯಕ್ಷರು ಪಿ ಡಿ ಒ ಸಾಹೇಬರು ಕೂಡ ಅವರಿಗೆ ನೋಟಿಸ್ ಕೂಡ ಮಾಡಿದ್ದಾರೆ. ಈಗ ಅವಾಗ ಅವ್ರನ್ನ ಅನ್ನೋದು ನಾವು ಅವ್ರನ್ನ ದೋಷ ತಪ್ಪು ಅಂದರೆ ಅವ್ರು ಹೇಳಿರ್ತೀವಿ, ಹಲವಾರು ಬಾರಿ ನೋಟಿಸ್ ಕಳಿಸಿದ್ರು ಕೂಡ ಅವರ ಸ್ಪಂದನೆ ಇಲ್ಲ ಅಂದರೆ ಮುಂದಿನ ನಡೆ ನಮ್ಮ ತಾಲೂಕು ಪಂಚಾಯತ್ರಾಗಿರ್ಬೋದು, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಇರ್ತಾರೆ. ನಾವು ಅವ್ರು ಏನು ಹೇಳಿದ್ರೆ ಅದಕ್ಕೆ ನಾವು ಸೈನ್ ಮಾಡಿ ಕೊಡ್ತೀವಿ. ಮುಂದಿನ ನಡೆ ಅವ್ರಿಗೆ ಬಿಟ್ಟಂಥದ್ದು. ಆದರೆ ಗ್ರಂಥಾಲಯ ಮಾತ್ರ ನಮಗೆ ಇರಬೇಕು.
ಅಂದರೆ ಎಲ್ಲಿ ಬೇಜವಾಬ್ದಾರಿ ಇದೆ ಅಂತ ಹೇಳ್ತೀರಾ? ಗ್ರಾಮ ಪಂಚಾಯತಿ ಕಡೆಯಿಂದನಾ ಅಥವಾ ಇ ಒ ಸರ್ ಕಡೆಯಿಂದನಾ ಅಥವಾ ಏನು ಸಂಬಂಧಪಟ್ಟ ಅಧಿಕಾರ ಕಡೆಯಿಂದನೇ ಏನಾದರೂ ಬೇಜ
ಏನಿಲ್ಲ, ಸೈಟ್ ಒಂದು ಕೊಟ್ಬಿಟ್ರೆ ನಮ್ಗೆ ಸಾಕು. ಬಿಲ್ಡಿಂಗ್ ಏನು ಕಟ್ಸ್ಕೊಡ್ತೀವಿ ಅಂತಾರಲ್ಲ ನಮ್ಮ ಇಲಾಖೆಲ್ಲ, ಬಿಲ್ ಸೈಟ್ ಒಂದು ನಮ್ಗೆ ಕೊಡ್ಬೇಕು ನಮಗೆ.
ಹಾಂ
ನಮ್ಮ ಹೊಲ್ದಾಗ ಕೊಡ್ತೀವಿ ಜಾಗನ ಅಂತಂದು, ಏ ದೂರ ಆಗ್ತದೆ ಅಂತ ಹೇಳಿದ್ರು. ನಮ್ಮದು ಹೊಲ ಇದೆ ಇಲ್ಲಿ, ಆ ಕಡೆ ಇದೆ, ಒಂದು ಕಿಲೋಮೀಟ್ರ್ ಆಗ್ತದೆ ಇಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಿಂದ ಅಲ್ಲೇ ಕೊಡ್ತೀನಿ ನಾನು, ಬೇಕಾದ್ರೆ ಸೈಟ್ ಕೊಡ್ತೀನಿ ಅಂತ ಹೇಳಿದ್ ನಾನು. ಕಟ್ರಿ, ನಾವೇ ಹೇಳಿದ್ರು ಸೈಟ್ ಕೊಡ್ತೀನಿ ಅಂತ, ನಮ್ಮ ಮೊದಲೇ ಕೊಡ್ತೀವಿ ಅಂತ ಹೇಳಿದ್ ನಾನು.
ನೀವೇ ಹೇಳಿದ್ರಿ ಸೈಟ್ ಕೊಡ್ತೀನಿ ಅಂತ. ಹ್ಞೂ ಅದು ಬೇರೆ ದೂರ ಆಗ್ತದೆ ಅಂತ ಹೇಳಿದ್ರು ಅವರು.
ದೂರ ಆಗ್ತದೆ. ನಮ್ಮ ಮಕ್ಕಳು ಓದಿ ವಿದ್ಯಾವಂತರಾಗ್ಬೇಕು ನಮಗೆ. ವಿದ್ಯಾವಂತರಾಗಿ ಕೆಲಸ ತಗೊಂಡು ಅಪಾಯಿಂಟ್ ತಗೊಂಡ್ರೆ ನಮ್ಮ ಇಲಾಖೆ, ನಮ್ಮ ಲೈಬ್ರರಿಯಿಂದ ಓದಿ ನಾವು ಉದ್ದ ವಿದ್ಯಾವಂತನಾದ ನಾನು ಕಷ್ಟಪಟ್ಟು ಓದಿ ನೌಕರಿ ತಗೊಂಡು ನಾವು ಇದರಿಂದ ಅಂತ ಒಂದು ಸಮಾಧಾನ ಆದರೆ ಅದೇ ನಮಗೆ ಸಂತೋಷ ನಮಗೆ.
ಅದು ಸಮಾಧಾನ ನಿಮಗೆ.
ಇವತ್ತಿಗೆ ನಾನು ಕೇಳಕ್ಕೆ ಹೋಗಿಲ್ಲ. ಅದು ನಮ್ಮದಕ್ಕೆ ನಮ್ಮ ಕರ್ತವ್ಯ. ಈ ಕುರ್ಚಿ ಮೇಲೆ ಕೂತ್ಕೊಂಡು ಅಂದರೆ ಸಾರ್ವಜನಿಕರಿಗೆ ಅವರಿಗೆ ಕಷ್ಟಗಳನ್ನು ನಿಭಾಯಿಸ್ತಕ್ಕಂಥಕ್ಕಂಥದ್ದು, ನಾವು ಸೇವೆ ಮಾಡ್ತಕ್ಕಂಥವ್ರು ಅಧಿಕಾರಿಗಳು. ನಾವು ಇಲ್ಲಿ ಕೂತ್ಕೊಂಡಿವಿ, ನಾವು ಮಾಡೋಕ್ಕಾಗಿ ಬಂದೀವಿ. ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥದ್ದು ನಾವು ಮಾಡ್ಕ ಈ ಕುರ್ಚಿ ಮೇಲೆ ನಾವು ಕೂತ್ಕೊಳ್ಳೋದು. ನಾವು ಬಂದು ಸುಮ್ಮನೆ ಕುರ್ಚಿ ಮೇಲೆ ಕುಂತ್ಕೊಂಡು ಎಲ್ಲೇ ಹೋದರು, ಎಲ್ಲೇ ಬಂದರು, ಎಲ್ಲೇ ಬಿಟ್ಟರು, ಆ ಥರ ನಾನು ಅನ್ಕೊಳಕ್ಕೆ ತಯಾರಿಲ್ಲ ಸರ್. ನಾವು ಸಾರ್ವಜನಿಕರು ಸೇವೆ ಸಲ್ ಕೆಲಸ ಕೆಲಸ ಮಾಡೋಕೆ ಬಂದೀವಿ, ನಾವು ಮಾಡ್ತೀವಿ. ಈ ಸದಸ್ಯರು ಸರ್ ನಿಮ್ಮ ಕೆಲಸ ಏನಿದೆ, ಒಂದು ಒಂದು ವರ್ಷದ್ದು ಆ್ಯಕ್ಷನ್ ಪ್ಲಾನ್ ಮಾಡ್ತೀವಿ. ಸದಸ್ಯರು ಇವ್ರಿಗೆ ಏನು ಕೆಲಸ ಕೊಡಬೇಕು, ಅಧ್ಯಕ್ಷರಿಗೆ ಏನು ಕೆಲಸ ಕೊಡಬೇಕು, ಉಪಾಧ್ಯಕ್ಷರಿಗೆ ಏನು ಕೆಲಸ ಕೊಡಬೇಕು, ಸದಸ್ಯರಿಗೆ ಏನು ಕೆಲಸ ಕೊಡಬೇಕು, ಆಯಾ ವಾರ್ಡ್ನಲ್ಲಿ ಇರ್ತಕ್ಕಂಥ ಸದಸ್ಯರಿಗೆ ಆಯಾ ವಾರ್ಡ್ನಲ್ಲಿ ಕುಟುಂಬಗಳಿಗೆ ನಿಭಾಯಿಸ್ತಕ್ಕಂಥದ್ದು ಒಬ್ಬ ಸದಸ್ಯ. ಆ ವಾರ್ಡ್ನಲ್ಲಿ ಇರ್ತಕ್ಕಂಥ ಸದಸ್ಯರಿಗೆ ಇಲ್ಲಿ ಪಿ ಡಿ ಒ ಗಮನಕ್ಕೆ ಬರೋದಿಲ್ಲಲ್ಲ, ಅವ್ರ ಸದಸ್ಯ ಅವರು ಕಷ್ಟಗಳನ್ನು ನಿಭಾಯಿಸ್ಬಿಟ್ರೆ ಸಾಕು. ಅಲ್ಲಿ ಒಬ್ಬ ಪ್ರಜಾಪ್ರತಿನಿಧಿಯಾಗಿ ಆಯಾ ವಾರ್ಡ್ನಲ್ಲಿ ಇರ್ತಕ್ಕಂಥವ್ರು ಅವ್ರದ್ದು ಏನು ಸಮಸ್ಯೆಗಳಿದಾವೋ ಅವ್ರು ನಿಭಾಯಿಸ್ಬಿಟ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಬರೋ ಅವಶ್ಯಕತೆ ಇಲ್ಲ.
ಮಹಿಳೆಯರಿಗೆ ಸಂಬಂಧಪಟ್ಟಂತೆ, ನಮ್ಮ ಎನ್ ಎಲ್ ಸಂಬಂಧಪಟ್ಟಂತೆ ಆಫೀಸೆಲ್ಲ ವ್ಯವಸ್ಥೆ ಮಾಡೋದಿದೆ. ಬಟ್ ಅವೆಲ್ಲ ಕ ವ್ಯವಸ್ಥೆ ಆಗ್ತಾಯಿದೆ. ಹಂತ ಹಂತವಾಗೆಲ್ಲ ನಾವು ಮಾಡಿಕೊಡ್ತೀವಿ ಅಂತೇಳಿ ಜನಪ್ರತಿನಿಧಿಗಳು ಹೇಳಿದ್ದಾರೆ ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಸಹಿತ ಹೇಳಿದ್ದಾರೆ. ಇಷ್ಟು ಹೇಳೋದು.
Thank you sir. ನಮಸ್ತೆ ಅಮ್ಮ, ನಿಮ್ಮ ಹೆಸರಮ್ಮ?
ನಮಸ್ತೆ. ಕರಿಬಸಮ್ಮ.
ಏನು ಇವತ್ತು ಇಲ್ಲಿ ವಿಸಿಟ್ ಮಾಡ್ತೀರಿ ಡೈಲಿ ನೀವು? ಏನು ನೀವು ಯಾವ ಹುದ್ದೆಯಲ್ಲಿದ್ದೀರಿ?
ನಾವು ಎನ್ ಆರ್ ಎಲ್ ಎಮ್ ಒಕ್ಕೂಟ ಅಂತ, ಸಂಜೀವಿನಿ ಒಕ್ಕೂಟ, ಅದರಲ್ಲಿ ನಾವು ಎಂ ಬಿ ಕೆ ಆಗಿ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಹಾಂ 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 ಇಲ್ಲಿ ವಿಸಿಟ್ ಮಾಡ್ತೀರಾ ಡೈಲಿ ಪಂಚಾಯತಿಯಲ್ಲಿ?
ಹಾಂ ಸರ್, ಬರ್ತೀವಿ.
ಯಾರು ಇಲ್ಲಿ P D O?
Sharanappa sir.
Sharanappa sir ಅವರು. ಏನು ವರ್ಕ್ ಇರುತ್ತೆ ನಿಮ್ಗೆ ಇಲ್ಲಿ ಗ್ರಾಮ ಪಂಚಾಯತಿ?
ನಮಗೆ ಸ್ವಸಹಾಯ ಸಂಘಗಳಿಗೆ ಲೋನ್ ಕೊಡೋದು, ಅವರಿಂದ ಮರುಪಾವತಿ ಮಾಡಿಸ್ಕೊಳೋದು, ಆಮೇಲೆ ಅವರಿಗೆ ಆರ್ಥಿಕ ಅಭಿವೃದ್ಧಿ ಬಗ್ಗೆ ನಾವು ಮಾಹಿತಿ ಹೇಳ್ತಾ ಇರ್ತೀವಿ ಸರ್.
ಯಾರಮ್ಮ ಪಿ ಡಿ ಒ ಕೆಲಸ ಮಾಡೋದು?
ಶರಣಪ್ಪ ಸರ್ ಸರ್ ಅವ್ರೇನು ಆ ಥರ ಏನಿಲ್ಲ ಸರ್. ನಾವು ನಾವೇ ಇನ್ನೂ ಒಂದು ಐದು ನಿಮಿಷ ಲೇಟ್ ಆದರೆ ಅವ್ರು ಬೇಗ ಬಂದಿರ್ತಾರೆ ಸರ್.
ಹಾಂ ಹಾಂ ಮಧ್ಯಾಹ್ನದ ಮತ್ತೆ ಇರಲ್ಲಲ್ಲ ಅವರು, ಬೆಳಗ್ಗೆ ಬಂದು ಒಂದು ಹೋಗಿರ್ತಾರೆ, ಸಾಯಂಕಾಲ ತನಕ ಇರ್ತಾರೆ.
ಇರ್ತಾರೆ ಸರ್. ಇಲ್ಲ ಸರ್, ಸಾಯಂಕಾಲ ತನಕ ಇರ್ತಾರೆ.
ಸರ್, ಮೊನ್ನೆ ನ ವಾರ ಒಂದು ವಾರಗಟ್ಟಲೆ ಸರ್ ಮತದಾನ ಜಾಗೃತಿ ಮೂಡಿಸಿದ್ವಿ.
ಗ್ರಾಮ ಸಭೆ ಅಂತಾರಲ್ಲ. ಹ್ಞೂ ಹ್ಞೂ.
ಪಿ ಡಿ ಒ ಸಾರು ಮತ್ತು ಇ ಒ ಸಾರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ನರೇಗಾ ಮೇಟ್ಗಳು, ಊರು ಕೂಡ ಸುತ್ತುವರೆದು ಆಮೇಲೆ ಊರು ಮಂದಿ ದೇವಸ್ಥಾನದ ಹತ್ರ ಬ್ಯಾನರ್ ಕಟ್ಟಿಬಿಟ್ಟು ಎಲ್ಲರೂ ಮತದಾನ ಮಾಡಿರಿ ಅಂತಂದು ಹೇಳಿ ಕೂಡ ಮತದಾನ ಮಾಡಿಸ್ರಿ ಮತ್ತು ಮಾಡಿರಿ ಅಂತಂದು ಕೂಡ ಹೇಳಿದ್ರು ಸರ್.
ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ವೈ ರವಿಕುಮಾರ್ ಸಾರು ರವಿಕುಮಾರ್ ಸಾರು ಆ ಆದೇಶದ ಮೇರೆಗೆ ಮತ್ತು ಮೊರಬ ಗ್ರಾಮ ಪಂಚಾಯತ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶರಣಪ್ಪ ಇಡೀ ಸಾರ್ವಜನಿಕರಿಗೆ ನಾ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾ ಹೇಳ್ತಾ ಈ ಮೂಲಕ ತಮ್ಮಲ್ಲಿ ಎಲ್ಲ ಸಾರ್ವಜನಿಕರು ಸಹಕರಿಸುತ್ತಾರೆ. ಸಹಕರಿಸಿ ಕೂಡ ನಾವು ಕೂಡ ಅವರಿಗೆ ಸಹಕರಿಸಿ ಕೆಲಸ ಮಾಡಿಕೊಡಬಲ್ಲೆ ಅಂತೇಳಿ ನಾನು ಈ ಮೂಲಕ ನಿಮಗೆಲ್ಲ ತಮಗೆಲ್ಲ ತಿಳಿಸಿಪಡಿಸ್ತೇನೆ. ಹಾಗೆಯೇ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಇಡೀ ಸಾರ್ವಜನಿಕರಿಗೂ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
Jananayak Appu T V subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.